ಸುಮ್ಮನೆ ಒಂದು 2 ನಿಮಿಷದಲ್ಲಿ
ಉದ್ದೇಶ ಏನಿದೆ ಅದು ಹೇಳಿ ಸರ್.
ಚೂರು ಕ್ಯಾಮ್ರಾ.
ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ. ಇವತ್ತು ನಾವು ಈ ಸುದ್ದಿಗೋಷ್ಠಿ ಕರೆದಿರುವ ವಿಷಯ ಏನಂತಂದರೆ, ಅಭಿಮಾನ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ 10 ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ 15ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು VSS Abhiman Punyabhoomi trust ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಅನ್ನದಾನ ಶಿಬಿರ ಇರುತ್ತೆ, ರಕ್ತದಾನ ಶಿಬಿರಗಳಿರುತ್ತೆ. ಎಂದಿನಂತೆ ಅಭಿಮಾನಿಗಳು ಕಳೆದ 15 ವರ್ಷಗಳ ಏನು ಕಾರ್ಯಕ್ರಮ ನಡ್ಕೊಂಬರ್ತಾ ಇತ್ತು ಪ್ರತಿ ವರ್ಷ, ಈ ವರ್ಷವೂ ಅದೇ ರೀತಿ ನಡ್ಕೊಂಡೋಗುತ್ತೆ. ನಾಡಿನಾದ್ಯಂತ ಎಲ್ಲ ವಿಷ್ಣು ಅಭಿಮಾನಿಗಳು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಸವಿನಯ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರು VSS Vishnu ಸೇನಾ ಸಂಘಟನೆ, VS Abhiman Punyabhoomi trust ಮೇಲೆ ಕಳೆದ 17/9/2024ರಂದು 74ನೇ ಜನ್ಮದಿನೋತ್ಸವ ಸಂದರ್ಭದಲ್ಲಿ ನಮ್ಮ ಮೇಲೆ ಇಂಜೆಕ್ಷನ್ ಆರ್ಡರ್ ತಂದಿರ್ತಾರೆ, ಪುಣ್ಯಭೂಮಿ ಪ್ರವೇಶ ಮಾಡಬಾರ್ದು ಅಂತ. ನಮ್ಗೆ ನೋಟಿಸ್ ಬಂದಿದ್ದು 21ಕ್ಕೆ, ಅದು ನಾವು ಅವತ್ತು ಪೂಜೆ ಮಾಡ್ಕೊಂಡು ಬಂದ್ವಿ. ಅದರ ಮುಂದುವರೆದ ಭಾಗವಾಗಿ ನಾವು ಕೋರ್ಟ್ಗೆ ಸಂಪೂರ್ಣ 300 ಪುಟಗಳ ದಾಖಲೆಗಳನ್ನ ನಾವು ಸಲ್ಲಿಸಿದ್ವಿ ಕೋರ್ಟ್ಗೆ, ಸಿಟಿ ಸಿವಿಲ್ ಕೋರ್ಟ್ಗೆ. ಮೊನ್ನ ನಮ್ಮ ವಕೀಲರಾದ ಅರುಣ್ ಸಾರು ಒಂದು ವಾದ ಪ್ರತಿವಾದದಲ್ಲಿ ತುಂಬ ಚೆನ್ನಾಗಿ ವಾದ ಮಾಡಿದ್ರು. ನಮ್ಮ ದಾಖಲಾತಿಗಳನ್ನ ಪ್ರದರ್ಶಿಸಿ ಹೈಕೋರ್ಟ್ಗೆ ಮನವರಿಕೆ, ಇದು ಸಿಟಿ ಸಿವಿಲ್ ಕೋರ್ಟ್ಗೆ ಮನವಿ ಮಾಡಿಕೊಟ್ರು. ಅದರ ತರುವಾಯ 19/12/2024ರಂದು ಸಿಟಿ ಸಿವಿಲ್ ಕೋರ್ಟ್ ನಮಗೆ ಏನದು ಇಂಜೆಕ್ಷನ್ ಆರ್ಡರ್ ಪ್ರವೇಶ ನಿರ್ಬಂಧನ ಅದನ್ನ ಸಡಿಲಗೊಳಿಸುತ್ತೆ. ಇವಾಗ ನಮಗೆ ಯಾವ ತೊಂದರೆ ಇಲ್ಲ. ಫೆಬ್ರವರಿ 4, 2025ರಂದು ವಿಚಾರಣೆಯನ್ನು ಮುಂದೂಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಡಿಸೆಂಬರ್ 30ಕ್ಕೆ ಏನು ಕಾರ್ಯಕ್ರಮ?
ಡಿಸೆಂಬರ್ 30ಕ್ಕೆ 15ನೆಯ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಎಂದಿನಂತೆ ಕಳೆದ 15 ವರ್ಷ ಏನು ನಡ್ಕೊಂತ ಇತ್ತು ಹಂಗೆ ನಡ್ಕೊಂಡು ಹೋಗುತ್ತೆ ಸರ್.
ಸರ್, ಅಪೀಲ್ ಮಾಡ್ಕೊಂಡ್ರಲ್ಲ ಅಭಿಮಾನಿಗಳು?
ಅದೇ ಸರ್, ಅದೇ ನಾನು ಹೇಳಿದೆ, ನಾಡಿನ ಅಭಿಮಾನಿಗಳೆಲ್ಲ ರಾಜ್ಯಾದ್ಯಂತ ಅಭಿಮಾನಿಗಳು ಎಂದಿನಂತೆ ಬನ್ನಿ, ಯಾವುದೇ ಅಹಿತಕರ ಘಟನೆ ನಡೀಬಾರ್ದು. ಮತ್ತು ಇನ್ನೊಂದು ಕೇಳ್ಕೊತೀನಿ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಹೇಳಿಕೆ ಕೊಡಬಾರ್ದು. ಈಗ ಆಲ್ರೆಡಿ ಅವರು ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ, ನಮ್ಮ ಮೇಲೆ ತುಂಬ ಇದರಲ್ಲಿ ಮಾತಾಡ್ತಾರೆ ಅಂತ. ಹಾಗಾಗಿ ಅಭಿಮಾನಿಗಳನ್ನ ಕೇಳ್ಕೊಳ್ಳೋದಷ್ಟೇ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಹೇಳಿಕೆ ಕೊಡಬಾರ್ದು ಅಂತ ಈ ಸಂದರ್ಭ ಕೇಳಕ್ಕೆ ಇಷ್ಟಪಡ್ತೀನಿ.